ಎಲ್ಲರಿಗೂ ಪ್ರೇಸ್ ಲಾರ್ಡ್. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಈ ಮುಂಜಾನೆ ಬರುವ ದೇವರ ವಾಗ್ದಾನವನ್ನು ಎಷ್ಟು ಜನ ನೋಡ್ತಾ ಇದ್ರು ಪ್ರಿಯರೇ? ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸ್ತಾ ಇದ್ದೇನೆ ಪ್ರಿಯರೇ. ಮತ್ತು ನಿನ್ನೆ ನೆಟ್ವರ್ಕ್ ಪ್ರಾಬ್ಲಮ್ ಇಂದ ವಿಡಿಯೋನ ಹಾಕ್ಲಕ್ಕಾಗಿಲ್ಲ. ಮತ್ತು ಈ ಮುಂಜಾನೆ ಸಮಯದಲ್ಲಿ ದೇವರು ನಮಗೆ ಒಳ್ಳೆ ರೀತಿಯಾಗಿ ವಾಗ್ದಾನ ಕೊಡುವಂತ ಸಹಾಯ ಮಾಡಿದ್ದಕ್ಕಾಗಿ ದೇವ್ರ ನಾಮ ಸ್ತೋತ್ರವಾಗಲಿ. ಮುಂಜಾನೆ ಸಮಯದ್ದು ಪ್ರಾರ್ಥನೆ ಮಾಡ್ಕೊಂಡಿದ್ದೀರ ಪ್ರಿಯರೇ, ವಾಕ್ಯನ ಓದ್ಕೊಂಡಿದ್ದೀರ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ಆತನ ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯದಲ್ಲಿ ನಮಗೆ ದೇವರು ಕೊಟ್ಟಿರುವಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಕೀರ್ತನೆಗಳು 5ನೇ ಅಧ್ಯಾಯ 12ನೇ ವಚನ. ನಿನ್ನನ್ನು ಮೊರೆ ಹೊಕ್ಕುವರೆಲ್ಲರೂ ಸಂತೋಷ ಪಡುವರು, ನೀನು ಕಾಪಾಡುವನೆಂದು ಅವರು ಯಾವಾಗಲೂ ಆನಂದ ಧ್ವನಿ ಮಾಡುವರು. ಹಾಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮೂಲಕವಾಗಿ ಮಾತಾಡ್ತಾ ಇದ್ದಾರೆ ಪ್ರಿಯರೇ. ನಿನ್ನನ್ನು ಮೊರೆ ಹೊಕ್ಕುವರೆಲ್ಲರೂ ಸಂತೋಷ ಪಡುವರು. ಹಾಲೆಲೂಯ. ಯಾರಾದರೂ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ಜೀವಿಸ್ತಾರೋ ಅವ್ರು ಯಾವಾಗಲೂ ಸಂತೋಷ ಪಡ್ತಾರಂತೆ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ದೇವರಲ್ಲಿ ಭರವಸೆ ಉಳ್ಳರಾಗಿದ್ರು, ದೇವ್ರ ಮೇಲೆ ನಂಬಿಕೆ ಇಟ್ಟು ನೀವು ಜೀವಿಸ್ತಾ ಇದ್ರು ಪ್ರಿಯರೇ, ಆದ್ರೆ ಯಾವಾಗಲೂ ನಾವು ಸಂತೋಷದಿಂದ ಇರ್ತೀವಿ ಎಂಬುದಾಗಿ ದೇವರ ಅದ್ಭುತ ರೀತಿಯಾಗಿ ವಾಗ್ದಾನ ಮುಖಾಂತರವಾಗಿ ಮಾತಾಡ್ತಿದ್ರು ಪ್ರಿಯರೇ. ನಮ್ಗೆ ಎಂಥ ಪರಿಸ್ಥಿತಿಗಳು ಬರಲಿ, ಎಂಥ ಸಮಸ್ಯೆಗಳು ಬರಲಿ, ನಾವು ಯಾವಾಗಲೂ ದೇವರಲ್ಲಿ ನಂಬಿಕೆ ಉಳ್ಳಂಥ ಮಕ್ಕಳಾಗಿದ್ದು, ವಿಶ್ವಾಸ ಉಳ್ಳಂಥ ಮಕ್ಕಳಾಗಿದ್ದು, ಭರವಸೆ ಉಳ್ಳ ಮಕ್ಕಳಾಗಿ ನಾವು ಜೀವಿಸುವಂತರಾಗಿರ್ಬೇಕು ಪ್ರಿಯರೇ. ಆತನ ಯಾವಾಗಲೂ ನಾವು ಸಂತೋಷದಿಂದ ಇರುವಂತರಾಗಿರ್ತೀವಿ. ಇಸ್ರಾಯೇಲ್ ಜನರು ದೇವರಲ್ಲಿ ನಂಬಿಕೆ ಉಳ್ಳ ಮಕ್ಕಳಾಗಿದ್ರು. ಇಲ್ಲಿ ದಾವೀದ ಭಕ್ತರು ಹೇಳ್ತಿದ್ರೆ, ನಿನ್ನಲ್ಲಿ ಮೊರೆ ಹೊಕ್ಕುವರೆಲ್ಲರೂ ಸಂತೋಷ ಪಡುವವರು ಎಂಬುದಾಗಿ. ನಾವು ನೀವು ಮುಂಜಾನೆ ಸಮಯದಲ್ಲಿ ನಮ್ಮ ಕುಟುಂಬದಲ್ಲಿ ನಾವು ಸಂತೋಷವಾಗಿರ್ಬೇಕಂದ್ರೆ ನಾವು ದೇವರಲ್ಲಿ ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಆತನಲ್ಲಿ ಕೇವಲ ನಾವು ನಂಬಿಕೆ ಉಳ್ಳ ಅಂದ್ರೆ ಆತ ಎಲ್ಲಾ ವಿಷಯ ಆತನ ಮೇಲೆ ನಮ್ಮ ಭಾರವನ್ನೆಲ್ಲ ಆತನ ಮೇಲೆ ಹಾಕಿ ನಮ್ಗೆ ಪ್ರತಿಯೊಂದು ಭಯಂಕರ ಪರಿಸ್ಥಿತಿಗಳು ಎಷ್ಟೇ ಬಂದರೂ ಸಹ ದೇವರು ನಮ್ಮ ಜೊತೆಲಿದ್ದಾರೆ ಎಂಬುದಾಗಿ ನಾವು ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ಬೇಕು ಪ್ರಿಯರೇ. ಹಾಲೆಲೂಯ. ನೀನು ಕಾಪಾಡುವನೆಂದು ಅವರು ಯಾವಾಗಲೂ ಆನಂದ ಧ್ವನಿ ಮಾಡುವರು. ಹಾಲೆಲೂಯ. ನಾವು ನೀವು ದೇವರೇ ನಮ್ಮನ್ನು ಕಾಪಾಡುವಂತರು ಅಂಥೇಳಿ ನಾವು ಯಾವಾಗಲೂ ಆತನಿಗೆ ಆನಂದ ಧ್ವನಿ ಮಾಡುವಂತರಾಗಿರ್ಬೇಕು. ಪ್ರತಿಯೊಂದು ಕಷ್ಟಗಳು, ಸಂದರ್ಭಗಳು, ಸಂಕಟ ಸಂದರ್ಭಗಳಲ್ಲಿ, ಪ್ರತಿಯೊಂದು ಭಯಂಕರ ಪರಿಸ್ಥಿತಿಗಳಲ್ಲಿ ನಮ್ಮನ್ನು ನಿಮ್ಮನ್ನು ಯಾರು ಕಾಪಾಡ್ತಾರೆ ಪ್ರಿಯರೇ? ದೇವರೇ ಕಾಪಾಡುವಂತರಾಗಿದ್ರು ಪ್ರಿಯರೇ. ಅವಾಗ ನಾವು ಅನ್ಕೊಳ್ತೀವಿ, ದೇವ್ರು ನಮ್ಮ ಜೊತೆಲಿದ್ದಾರೆ, ಆತ ನಮ್ಮನ್ನು ಕಾಪಾಡ್ತಿದ್ದಾರೆ, ನಾವು ನಂಬಿದಂಥ ದೇವರು ಆತ ನಮ್ಮ ಎಲ್ಲ ವಿಷಯ ನಮ್ಮನ್ನು ಕೈ ಬಿಡುವಂಥ ದೇವರಲ್ಲ, ಆತ ನಮ್ಮ ಜೊತೆಲಿ ಇದ್ದಾರೆ ಎಂಬುದಾಗಿ ನಾವು ವಿಶ್ವಾಸದಿಂದ ನಂಬುವುದಾದರೆ ಆತನು ನಿಜವಾಗಿ ಎಲ್ಲ ವಿಷಯದಲ್ಲಿ ಆತ ನಮ್ಮನ್ನು ಕಾಪಾಡಿ, ನಮ್ಮನ್ನು ರಕ್ಷಿಸಿ, ನಮ್ಮನ್ನು ನಡೆಸುವಂತರಾಗಿದ್ದಾರೆ ಪ್ರಿಯರೇ. ಮುಂಜಾನೆ ಸಮಯದಲ್ಲಿ ನಾವು ಕೇವಲ ದೇವರಲ್ಲಿ ನಂಬಿಕೆ ಉಳ್ಳ ಮಕ್ಕಳಾಗಿರ್ಬೇಕು. ಆತನಿಗೆ ನಾವು ಯಾವಾಗಲೂ ಆನಂದ ಧ್ವನಿಯಿಂದ ಆತನಿಗೆ ಸ್ತುತಿಸುವಂತರಾಗಿರ್ಬೇಕು. ಆವಾಗ ನಮ್ಮ ಜೀವಿತದಲ್ಲಿ ದೇವ್ರು ಮಾಡುವಂಥ ಅದ್ಭುತ ಕಾರ್ಯಗಳು ಅದ್ಭುತ ರೀತಿಯಾಗಿರ್ತೀವಿ ಪ್ರಿಯ. ನಾವು ಯಾವಾಗಲೂ ಸಂತೋಷದಿಂದ ಇರೋಣ. ಆತನಿಗೆ ನಾವು ಯಾವಾಗಲೂ ಆನಂದ ಧ್ವನಿ ಮಾಡುತ್ತಾ ಆತನಿಗೆ ನಾವು ಸ್ತುತಿ ಮಾಡುವಂತ ಪ್ರಿಯ. ದೇವ್ರು ಮಾಡುವಂಥ ಎಲ್ಲ ಅದ್ಭುತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಆತ ನಮ್ಮ ನಡೆಸುವಂತ ದೇವರಾಗಿದ್ದಾರೆ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ, ಸ್ತೋತ್ರವಾಗಲಿ ಯೇಸಯ್ಯ. ಮುಂಜಾನೆ ಸಮಯದಲ್ಲಿ ತಂದೆ ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ರೀತಿಯಾಗಿ ರಿಸೀವ್ ಮಾಡಿಕೊಂಡು ಪ್ರಾರ್ಥನೆ ಏಕೆ ಬಯಸರು ಪ್ರಭಾ, ಪ್ರತಿಯೊಬ್ಬರ ಕುಟುಂಬದಲ್ಲಿ ತಂದೆ ಈ ವಾಗ್ದಾನ ನೀವು ನೆರವೇರಿಸಿ ಆಶೀರ್ವದಿಸಿ ನಿಮ್ಮ ಕೃಪೆಯಿಂದ ನಡೆಸುವಂತ ದೇವ್ರ ಪ್ರಭಾ. ಎಷ್ಟು ನಿಮ್ಮ ಬಲವುಳ್ಳ ವಾಗ್ದಾನ ಕೇಳಿ ನಾವು ಬಲ ಹೊಂದ್ಕೊಂಡಿದ್ದು ತಂದೆ. ಎಷ್ಟು ಜನರ ಕುಟುಂಬದಲ್ಲಿ ತಂದೆ ಕಷ್ಟದಿಂದ ಅವ್ರ ಜೀವಿತವನ್ನು ಕಷ್ಟದಿಂದ ಬಿಡುಗಡೆ ಮಾಡ್ರಿ. ರೋಗದಿಂದ ಇದ್ದಂತ ಸ್ಥಿತಿಯಲ್ಲಿದ್ದಂಥ ರೋಗದಿಂದ ಬಿಡುಗಡೆ ಮಾಡಿ ಆರೋಗ್ಯನ ಕೊಡ್ರಿ. ಕುಟುಂಬ ಸಮಸ್ಯೆಲಿದ್ದಂಥ ಅವ್ರ ಜೀವಿತವನ್ನು ಎಲ್ಲ ಸಮಸ್ಯೆಯಿಂದ ಬಿಡುಗಡೆ ಮಾಡಿ ಅವ್ರಿಗೆ ಆನಂದದಿಂದ ಜೀವಿಸುವಂತೆ ಕೃಪೆ ಮಾಡ್ರಪ್ಪ. ಸ್ತೋತ್ರ. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ತಿಳಿಸುವಂತ ಪ್ರತಿಯೊಬ್ಬರ ಮಕ್ಕಳ ಜೀವಿತದಲ್ಲಿ ತಂದಿ ಅವ್ರು ಯಾವ್ಯಾವ ವಿಷಯದಲ್ಲಿ ತಂದಿ ಕಮೆಂಟ್ಗಳ ಮೂಲಕವಾಗಿ ತಿಳಿಸ್ತಾರೆ ಪ್ರಭಾ. ಕುಟುಂಬ ವಿಷಯ, ಗರ್ಭಫಲ ವಿಷಯಗಳು, ಅನಾರೋಗ್ಯ ಸ್ಥಿತಿಗಳು, ಯಾವ್ಯಾವ ಸಮಸ್ಯೆಯಲ್ಲಿ ಅವ್ರು ಬಿದ್ದಂಥ ಪ್ರತಿಯೊಂದು ಪರಿಸ್ಥಿತಿ ಎಲ್ಲ ತೆಗೆದು ಪ್ರಭಾ, ನೀವೇ ಮುಂಜಾನೆ ಸಮಯದಲ್ಲಿ ವಾಗ್ದಾನ ಮುಖಾಂತರವಾಗಿ ಪ್ರಭಾ, ನೀವು ನನ್ನಲ್ಲಿ ಭರವಸೆ ಉಳ್ಳವರಾಗಿರಿ, ನಾನು ನಿಮ್ಮ ಜೀವಿತದಲ್ಲಿ ಯಾವಾಗಲೂ ಸಂತೋಷ ಉಳ್ಳವರಾಗಿ ನಾನು ಮಾಡ್ತೇನೆ, ನನ್ನ ಮೇಲೆ ನೀವು ನಂಬಿಕೆ ಉಳ್ಳ ಮಕ್ಕಳಾಗಿ ಜೀವಿಸ್ರಿ ಎಂಬುದಾಗಿ ತಂದು ನೀವು ವಾಗ್ದಾನ ಮಾಡಿರಿ ಪ್ರಭಾ. ನಾವು ನಿನ್ನಲ್ಲಿ ನಂಬಿಕೆ ಉಳ್ಳವರಾಗಿದೆ ಪ್ರಭಾ. ನಾವು ಯಾವಾಗಲೂ ಸಂತೋಷವಾಗಿ ಜೀವಿಸ್ತೇವಪ್ಪ. ನೀವು ನಮ್ಮನ್ನು ಕಾಪಾಡುವಾಗ ನಾವು ಯಾವಾಗಲೂ ನಮ್ಮನ್ನು ಕಾಪಾಡುವಂಥ ದೇವರು ನೀವಾಗಿರ ಅಂತೇಳಿ ನಾವು ಯಾವಾಗಲೂ ನಿಮ್ಮ ಆನಂದ ಧ್ವನಿಯಿಂದ ನಿಮ್ಮನ್ನು ಸ್ತುತಿಸುವಂತರಾಗಿದೆ ಪ್ರಭಾ. ಮತ್ತು ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ವಾಗ್ದಾನ ಗಟ್ಟಿಯಾಗಿ ಹಿಡ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳೋ ವಾಗ್ದಾನ ಅದ್ಭುತ ರೀತಿಯಾಗಿ ಎಲ್ಲರ ಜೀವಿತದಲ್ಲಿ ತಂದೆ ನೀವೇ ನೆರವೇರಿಸಿ ಆಶೀರ್ವದಿಸಿ ಬಲಪಡಿಸಿ ನೀವೇ ನಡೆಸ್ತೀರಿ ಅಂತೇಳಿ ನಜರೇತಿನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಪ್ರಿಯರೇ, ಎಷ್ಟು ಜನರು ವಾಗ್ದಾನ ಕೇಳಿ ಆತ್ಮ ಬಲ ಹೊಂದ್ಕೊಂಡು ಸಂತೋಷ ಉಳ್ಳವರಾಗಿದ್ರು ಪ್ರಿಯರೇ. ಈ ವಾಗ್ದಾನ ಅನೇಕರಿಗೆ ಶೇರ್ ಮಾಡುವಂತರಾಗಿರಿ ಮತ್ತು ನಿಮ್ಮ ಪ್ರಾರ್ಥನೆ ರಿಕ್ವೆಸ್ಟ್ಗಳು ಕಮೆಂಟ್ಗಳ ಮೂಲಕವಾಗಿ ತಿಳಿಯಪಡಿಸ್ರಿ. ಮತ್ತು ನಿಮಗೋಸ್ಕರವಾಗಿ ನಿಮ್ಮ ಕುಟುಂಬಕ್ಕೋಸ್ಕರವಾಗಿ ನಾವು ಯಾವಾಗಲೂ ಪ್ರಾರ್ಥನೆ ಮಾಡುವಂತರಾಗಿರ್ತೇವೆ ಪ್ರಿಯರೇ. ಮತ್ತು ಹೊಸಬ್ರು ಯಾರಾದರೂ ಈ ಚಾನಲ್ ನೋಡುವುದಾದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಪ್ರತಿದಿನ ಅದ್ಭುತ ರೀತಿಯಾಗಿ ದೇವರು ವಾಗ್ದಾನ ಮುಖಾಂತರವಾಗಿ ನಮ್ಮ ಜೊತೆಲಿ ಮಾತಾಡುವಂಥ ದೇವರಾಗಿದ್ದರು ಪ್ರಿಯರೇ. ಈ ವಾಗ್ದಾನ ನಮ್ಮ ನಿಮ್ಮ ಜೀವಿತದಲ್ಲಿ ದೇವರು ಎಲ್ಲ ವಿಷಯದಲ್ಲಿ ಆತನ ಆಶ್ವಸಿಸಿ ಬಲಪಡಿಸಿ ಕಾಯ್ದು ಕಾಪಾಡಲಿ ಪ್ರಿಯರೇ. ಆಮೇನ್. God bless you.